ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಈಗ ಏನು ಗೊತ್ತಾ, ನಮ್ಮ ಮನೆಯವರು ಕ್ಯಾರೆಟ್ ತಂದು ಕೊಟ್ಟು ಹೋಗಿದ್ದಾರೆ. ಅದೊಂಥರ ಕೆಂಪು ಕಲರ್ ಕ್ಯಾರೆಟ್ ಬರುತ್ತಲ್ಲ, ಈ ಥರ ತೋರಿಸ್ತೀನಿ ತಡಿ. ಸಿ, ತೊಳೆದಿಟ್ಟಿದ್ದೀನಿ ಕ್ಲೀನ್ ಮಾಡಿ. ನನ್ನ ಮಗನ ಹಲ್ವಾ ಮಾಡ್ಕೊಡೋಕೆ ಹೇಳಿದ್ದಾರೆ. ಸುಮಾರು ದಿನ ಆಯ್ತು ತಂದಿಟ್ಟು, ನಾನು ಮಾಡೇ ಕೊಟ್ಟಿಲ್ಲ. ನೋಡ್ತೀನಿ, ಬಾಡ್ತಾ ಬರೋಕ್ಕಾಗಿದೆ. ಸೊ ಅದಕ್ಕೆ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುರಿದಿಡ್ತೀನಿ ಒಣಗಿದ ಮೇಲೆ, ಅದು ನೀರಾರಬೇಕು. ಆಮೇಲೆ ಅಷ್ಟೊತ್ತಿಗೆ ಅವ್ನು ಎದ್ದರೆ ಕಷ್ಟ ಅಂತ ಅಷ್ಟೇ ಮಾಡಿ ಕೊಡ್ತೀನಿ. ಆ್ಯಕ್ಚುಲಿ ನಾನು ಆ ಥರ ಮಾಮೂಲಿ ನಾವು ತಿಂತೀವಲ್ಲ ಸಣ್ಣದು, ಆ ಕಲರ್ ಅದ್ರದ್ದು ಕ್ಯಾರ ಹಲ್ವಾ ಮಾಡಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಿರೋದು. ನೋಡೋಣ ಯಾವ ಥರ ಟೇಸ್ಟ್ ಬರುತ್ತೆ. ಅದು ಚೆನ್ನಾಗುತ್ತೆ, ಇದು ಚೆನ್ನಾಗುತ್ತೆ, ಗೊತ್ತಾಗುತ್ತಲ್ಲ. ಓಕೆನಾ? ಮಗು ಹಲ್ವಾ ತಿನ್ನಿಸು ಅಂತ. ಹಲ್ವಾ ಮಾಡಿದ್ರೆ ಸರಿ, ತುಪ್ಪ ಇಲ್ಲ ಮರಲೆ. ತುಪ್ಪ ಇದ್ದಿದ್ರೆ ಟೇಸ್ಟೇ ಬೇರೆ ಥರ ಬರುತ್ತೆ. ಸ್ವಲ್ಪ ಇದೆ, ನೋಡ್ತೀನಿ, ಅಡ್ಜಸ್ಟ್ ಸಾಕಾಗಲ್ಲ ಅನಿಸುತ್ತೆ. ಟ್ರೈ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ, ಇದ್ದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳೋದು ಅಷ್ಟೇ. ಓಕೆನಾ? ಬಾಯ್ ಬಾಯ್, ಮತ್ತೆ ಸಿಗ್ತೀನಿ. ನಾನು ತುರ್ಕೊಳ್ಳೋಣ ಅನ್ನೋಷ್ಟರೊಳಗೆ ನನ್ನ ಮಗ ಎದ್ದಾಯಿತು. ಸೊ ನೀವು ಊಟ ಮಾಡಿಸಿ. ಏ ತಡಿ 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 ತಡಿ, ಇಲ್ಲಿ ತುರಿತಾ ಇದ್ದೀನಿ. ಇಲ್ಲಿ ಸ್ವಲ್ಪ ತುರಿದಿದ್ದೀನಿ, ಇನ್ನೊಂದು ಸ್ವಲ್ಪ ತುರಿಯೋಕ್ಕಿದೆ. ಇವನು ಎಂಥದಾರು ಮಾಡಕ್ಕೆ ಬಿಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕೈ ನೋಡಿ, ಇಲ್ಲಿ ಬಿಡ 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 ಬಿಡ. ಫ್ರೆಂಡ್ಸ್, ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡಿದ್ದೀನಿ. ಈಗ ಕ್ಯಾರೆಟು ಹುರಿದಾಗ್ತಾ ಬಂತು, ಇದಕ್ಕೆ ಸ್ವಲ್ಪ ಹಾಲು ಹಾಕಿ ನೋಡೋಣ ಯಾವ ಥರ ಆಗುತ್ತೆ. ಫ್ರೆಂಡ್ಸ್, ಬಿಸಿ ಬಿಸಿ ಹಲ್ವಾ ರೆಡಿ ನೋಡಿ. ಆ್ಯಕ್ಚುಲಿ ಚೆನ್ನಾಗಾಗಿದೆ ಅನಿಸುತ್ತೆ ನೋಡಿದಾಗ. ಬಿಸಿ ಬಿಸಿ ಹಲ್ವಾ ರೆಡಿ. ಇಲ್ಲಿ ನೋಡಿ, ನನ್ನ ಮಗನೂ ರೆಡಿಯಾಗಿದ್ದಾನೆ. ಆ್ಯಕ್ಚುಲಿ ಸಖತ್ತು ಬಿಸಿ ಇದೆ, ಮುಟ್ಬೇಡ ಮಗನೇ, ಬಿಸಿ ಇದೆ. ಆ್ಯಕ್ಚುಲಿ ಹಲ್ವಾ ರೆಡಿಯಾಗಿದೆ, ಸಖತ್ತು ಬಿಸಿ ಇದೆ. ಮತ್ತು ಇಲ್ಲಿ ತಂದಿಟ್ಟರೆ ಕೈ ಹಾಕಿ ಸುಟ್ಕಿಟ್ಕೊಂತಾರೆ, ಆಮೇಲೆ ಕೊಡೋಣ ಅಂತ. ಇವ್ನು ನೋಡಿ ಬಂದು ಕುತ್ಕಟ್ಟ ಪಾಪ, ಕೊಡ್ತೀನಿ ಅಂತ. ಆಮೇಲೆ ಕೊಡ್ತೀನಿ ಅಂತ ಮಗನೇ, ಆಮೇಲೆ ಕೊಡ್ತೀನಿ. ನಿನಗೆ ಮಾಡಿದ ಮಗನೇ, ನಿನಗೆ ಮಾಡಿಕೊಡು ಅಂತಲೇ ಅಪಾಯ ತಂದು ಕೊಟ್ಟಿದ್ದೀನಿ. ನಿಮ್ಮ ಅಪಾಯ ಕ್ಯಾರೆಟ್ ತಂದು ಕೊಟ್ಟಿದ್ದೆ ನಿನಗೆ, ಮಾಡಿಕೊಡು ನನ್ನ ಮಗಂಗೆ ಹಲ್ವಾ ಅಂತ. ನಿನಗೆ ಮಾಡಿದ್ದು, ನಿನಗೆ ಮಾಡಿದ್ದು ಮಗನೇ, ನಿನಗೆ. ಈಗ ಹಲ್ವಾ ತಿನ್ನಿಸ್ತೀನಿ, ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಕುತ್ಕ ಮಗನೇ, ಕುತ್ಕ, ತಿನ್ನಿಸ್ತೀನಿ, ಕುತ್ಕ ಕುತ್ಕ, ಇಲ್ಲ ಕುತ್ಕ. ಹ್ಞೂ ಜಾಣ ಮರಿ, ತಡಿ ತಡಿ ತಡಿ, ನಾನು ತಿನ್ನಿಸ್ತೀನಿ. ಹ್ಞೂ ಸ್ವೀಟು ಎಲ್ಲ ಹೋಗುತ್ತೆ, ಏನು ತೊಂದರೆ ಇಲ್ಲ. ಓ, ಇಷ್ಟ ಆಗಿದೆ, ತಿಂತ ಇದ್ದಾನೆ. ಚೆನ್ನಾಗಾಗಿದೆ ಮಗನೇ, ಸೂಪರಾ? ಚೆನ್ನಾಗಿದೆಯಾ?
ಏ ಬ್ಯಾಡ ಹೋದ. ಫ್ರೆಂಡ್ಸ್, ನಾನು ನನ್ನ ಮಗ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಹೂವು ತರಕಾರಿ ಎಲ್ಲ ತಗೊಬರೋಣ ಅಂತ. ಓಕೆನಾ? ಹಲೋ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಮಾರ್ಕೆಟ್ ಇದೆಯಾ ಇಲ್ಲ ಗೊತ್ತಿಲ್ಲ. ಅಲ್ಲಿ ಆ್ಯಕ್ಚುಲಿ ರೋಡ್ ಆಗ್ತಾ ಇತ್ತು ಲಾಸ್ಟ್ ವೀಕ್, ಮಾರ್ಕೆಟ್ ಇರಲಿಲ್ಲ. ಇವತ್ತು ಇದೆಯಾ ಇಲ್ಲ ನೋಡಬೇಕು. ಇಷ್ಟು ದೂರ ಬಂದು ವಾಪಸ್ ಹೋಗೋದಂದರೆ ಯಬ್ಬಾ ಸುಸ್ತಾಗಿ ಹೋಗುತ್ತೆ ರೀ, ಲಾಸ್ ಆಗ್ಬಿಡುತ್ತೆ. ನೋಡ್ತೀನಿ ಏನಾಗುತ್ತೆ ಅಂತ. ಹತ್ರ ಬಂದೆ, ಆ ರೋಡ್ ಕ್ರಾಸ್ ಆಟೋ ಕ್ರಾಸ್ ಆಯ್ತಲ್ಲ, ಅಲ್ಲೇ ಮಾರ್ಕೆಟ್ ಆಗೋದು. ನೋಡೋಣ ಏನ. ಫ್ರೆಂಡ್ಸ್, ಮಾರ್ಕೆಟ್ವರೆಗೆ ಹೋಗಿ ಪ್ರಯೋಜನ ಇಲ್ಲ ಆಯಿತು, ವಾಪಸ್ಸೇ ಬಂದ್ವಿ. ಮಾರ್ಕೆಟೇ ಇರಲಿಲ್ಲ. ಏನು ಮಾಡೋಣ, ಅಷ್ಟು ದೂರ ಹೋಗಿ ಸುಸ್ತಾಗಿ. ಒಂದೊಂದು ಸಣ್ಣ ಸಣ್ಣದಲ್ಲಲ್ಲೇ ಅಂಗಡಿ ಹಾಕಿದ್ರು, ಅವ್ರನ್ನೂ ಎತ್ತು ಓಡಿಸ್ತಾ ಇದ್ರು. ರೋಡ್ ಆಗ್ತಾಯಿತ್ತು, ಆಗ ಹಾಕುವಾಕಿಲ್ಲ. ಹೋಗಿದ್ಕು ಒಂದು ಅರ್ಧ ಕೆ ಜಿ ಟೊಮೆಟೊ, ಕಾಲು ಕೆ ಜಿ ಹೂವು ಇಟ್ಕೊ ಬಂದೆ ಅಷ್ಟೇ. ನನ್ನ ಮಗುಗೆ ಎರಡು ತಿಂಡಿ ಮುಗೀತು, ಅಷ್ಟೇ ತಗೊಬಂದಿದ್ದು.